ಹಾಯ್ ಹಲೋ ಸ್ನೇಹಿತರೆ, welcome back to my channel. ತುಳಸಿ ಗಿಡ ಎಲ್ಲರ ಮನೆಯಲ್ಲಂತೂ ಇದ್ದೇ ಇರುತ್ತೆ. ತುಳಸಿ ಗಿಡ ಇಲ್ಲದ ಮನೆಯೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ತುಳಸಿ ಗಿಡ ನಮ್ಮ ಮನೆ ಹತ್ತಿರ ಇತ್ತು ಅಂದರೆ ಯಾವುದೇ ಮಾಟ ಮಂತ್ರ ದುಷ್ಟ ಶಕ್ತಿಗಳನ್ನು ತಡೆಯುವ ಶಕ್ತಿ ಈ ತುಳಸಿ ಗಿಡಕ್ಕಿರುತ್ತೆ. ತುಳಸಿ ಗಿಡವನ್ನು ವಿಷ್ಣುವಿನ ಪತ್ನಿ ಅಂತ ಕೂಡ ಕರೀತಾರೆ. ಇನ್ನು ತುಳಸಿ ಎಲೆಯನ್ನು ತಿನ್ನೋದು, ಹಾಗೆಯೇ ತುಳಸಿಯಿಂದ ನಾವು ನೀರನ್ನು ತಯಾರಿಸಿ, ಅಂದರೆ ತುಳಸಿಯನ್ನು ನೀರಿಗೆ ಹಾಕಿ ಅದನ್ನು ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇನ್ನು ನಾವು ತುಳಸಿ ಗಿಡವನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಅದರಲ್ಲೂ ಅಮಾವಾಸ್ಯೆಯ ದಿನ, ನಾಳೆ ತುಂಬಾ ಶಕ್ತಿವಂತ ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ ಐದೂವರೆಯಿಂದ ಎಂಟೂವರೆ ಒಳಗಡೆ ನಾವು ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಬೇಕಾಗತ್ತೆ. ದೀಪ ಹಚ್ಚುವಾಗ ದೀಪದಲ್ಲಿ ಯಾವ ಮೂರು ವಸ್ತುಗಳನ್ನು ಹಾಕಿ ದೀಪವನ್ನು ಹಚ್ಚಬೇಕು, ಹಾಗೆಯೇ ನಾವು ತುಳಸಿ ಗಿಡಕ್ಕೆ ನೀರಿನ ಜೊತೆ ಯಾವ ಒಂದು ವಸ್ತುವನ್ನು ಮಿಕ್ಸ್ ಮಾಡಿ ನೀರನ್ನು ಅರ್ಪಣೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಪೂಜೆ ಮಾಡುವ ಸಮಯದಲ್ಲಿ ನಾವು ಯಾವ ಒಂದು ಮಂತ್ರವನ್ನು ಹೇಳ್ಬೇಕು ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ಎಲ್ಲರೂ ತುಳಸಿ ಗಿಡಕ್ಕೆ ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಹಚ್ತಾ ಇರ್ತಾರೆ. ಇನ್ನು ಬೆಳಗ್ಗೆ ಅಕಸ್ಮಾತು ಕೆಲಸದ ಗಡಿಬಿಡಿಯಲ್ಲಿ ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೂ ಗೋಧೂಳಿ ಸಮಯದಲ್ಲಂತೂ ಎಲ್ಲರೂ ದೀಪವನ್ನು ಹಚ್ಚೆ ಹಚ್ತಾರೆ. ತುಳಸಿ ಗಿಡ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ನೆಲೆಸುವಂತೆ ಮಾಡುತ್ತೆ. ತುಳಸಿ ಗಿಡವನ್ನು ನಾವು ಮಹಾಲಕ್ಷ್ಮಿ ಅಂತ ಕೂಡ ಕರೀತೀರಿ. ಹಾಗಾಗಿ ತುಳಸಿ ಗಿಡವನ್ನು ಪೂಜೆ ಮಾಡೋದ್ರಿಂದ ನಮ್ಮ ರಕ್ಷಣೆ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ನಾಳೆ ಅದರಲ್ಲೂ ವಿಶೇಷವಾಗಿ ನಾವು ಅಮಾವಾಸ್ಯೆಯ ದಿನಗಳಲ್ಲಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ಕೊತೀರಿ. ಹಾಗಾಗಿ ದೇವ್ರ ಮನೆಯಲ್ಲೆಲ್ಲ ಪೂಜೆಯನ್ನು ಮುಗಿಸಿದ ನಂತರ ನೀವು ತುಳಸಿ ಗಿಡದ ಹತ್ರ ಹೋಗಿ ನೀವು ಈ ರೀತಿಯಾಗಿ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ದೀಪ ಹಚ್ಚಬೇಕಂದ್ರೆ ಆದಷ್ಟು ಈ ದಿನ ತುಪ್ಪದ ದೀಪವನ್ನು ಹಚ್ಚಿ. ಒಂದು ಚಿಕ್ಕ ದೀಪ ಆದರೂ ಪರವಾಗಿಲ್ಲ, ದೊಡ್ಡ ದೀಪ ಹಚ್ಚಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಯಾವ ದೀಪ ಆದರೂ ಪರವಾಗಿಲ್ಲ, ಮಣ್ಣಿನ ದೀಪ ಆದರೂ ಪರವಾಗಿಲ್ಲ, ಹಿತ್ತಾಳೆ, ತಾಮ್ರ, ಬೆಳ್ಳಿ ಈ ರೀತಿಯಾಗಿ ಯಾವ ದೀಪ ಆದರೂ ಪರವಾಗಿಲ್ಲ, ಚಿಕ್ಕ ದೀಪ ಆದರೂ ಪರವಾಗಿಲ್ಲ, ಬೆಳ್ಳಿ ದೀಪ ಆದರೂ ಪರವಾಗಿಲ್ಲ. ಆದಷ್ಟು ನೀವು ತುಪ್ಪದ ದೀಪವನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ತುಪ್ಪದ ದೀಪವನ್ನು ಹಚ್ಚಬೇಕಂದ್ರೆ ಆ ದೀಪದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳನ್ನು ಇಟ್ಟು, ಅದರಲ್ಲೂ ಸುಗಂಧಭರಿತ ಹೂಗಳಿದ್ರೆ ತುಂಬಾ ಒಳ್ಳೆಯದು. ಮಲ್ಲಿಗೆ ಹೂವು ಅಥವಾ ರೋಸು, ಈ ಹೂಗಳನ್ನು ಇಟ್ಟು ನಂತರ ನೀವು ದೀಪವನ್ನು ಹಚ್ಚಬೇಕಾಗತ್ತೆ.
ಒಂದು ದೀಪವನ್ನು ತಗೊಳ್ಳಿ, ಆದಷ್ಟು ತುಪ್ಪವನ್ನು ಹಾಕಿ ಆ ತುಪ್ಪದ ಮೇಲೆ ನೀವು ಎರಡು ಬತ್ತಿಗಳನ್ನು ಹಾಕಿ ಒಂದು ಬತ್ತಿಯನ್ನಾಗಿ ಮಾಡಿ ಹಚ್ಚಬೇಕಾಗತ್ತೆ. ನಂತರ ಸ್ವಲ್ಪ ಅಕ್ಷತೆ ಹಾಗೆಯೇ ಒಂದು ಲವಂಗವನ್ನು ಹಾಕಬೇಕು, ಎರಡು ಮೆಣಸನ್ನು ಹಾಕಬೇಕು, ಒಂದು ಚಿಟಿಕೆ ಆಗಷ್ಟು ನೀವು ಅರಿಶಿನವನ್ನು ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ದೀಪ ಹಚ್ಚಿದ ನಂತರ ತುಳಸಿ ಗಿಡಕ್ಕೆ ನೀರು ಮತ್ತು ಒಂದು ಟೀ ಸ್ಪೂನ್ ಆಗಷ್ಟು ಹಾಲನ್ನು ಸೇರಿಸ್ಬೇಕು. ಶುದ್ಧವಾದ ನೀರು ತಗೊಳ್ಳಿ, ಆ ನೀರಿಗೆ ಒಂದು ಟೀ ಸ್ಪೂನ್ ಆಗಷ್ಟು ಹಾಲನ್ನು ಸೇರಿಸಿ. ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ ಅಥವಾ ಹಸಿ ಹಾಲಾದರೂ ಪರವಾಗಿಲ್ಲ. ತುಳಸಿ ಗಿಡಕ್ಕೆ ಇತ್ತೀಚೆಗಂತೂ ಮಳೆ ತುಂಬ ಬರ್ತಾಯಿದೆ, ಹಾಗಾಗಿ ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬಿಡಿ, ಸ್ವಲ್ಪ ನೀರು ಹಾಕಬೇಕಾಗತ್ತೆ. ಇಲ್ಲಾಂದರೆ ಜಾಸ್ತಿ ನೀರು ಹಾಕಿದ್ರೆ ತುಳಸಿ ಗಿಡ ಒಣಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪನೇ ನೀರು ಹಾಕಬೇಕಾಗತ್ತೆ. ಆ ನೀರಿಗೆ ಒಂದು ಟೀ ಸ್ಪೂನ್ ಆಗಷ್ಟು ನೀವು ಹಸಿ ಹಾಲು ಅಥವಾ ಕಾಯಿಸಿರೋ ಹಾಲನ್ನು ಮಿಕ್ಸ್ ಮಾಡಿಕೊಂಡು ನೀವು ಹಾಲನ್ನು ಹಾಕಬೇಕಾಗತ್ತೆ. ಅಲ್ಲೇ ಕೂತ್ಕೊಂಡು ನೀವು ಯಾವ ಮಂತ್ರವನ್ನು, ಇದು ತುಳಸಿ ಮಂತ್ರ, ಇದು ಈ ಮಂತ್ರವನ್ನು ಆದಷ್ಟು ನೀವು ನೂರ ಎಂಟು ಸಾರಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ನೂರ ಎಂಟು ಸಾರಿ ಆಗಲಿಲ್ಲ ಅಂದರೆ ನಿಮ್ಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ, ಅಂತಂದರೆ ಹನ್ನೊಂದು ಸಾರಿ ಅಥವಾ ಇಪ್ಪತ್ತೊಂದು ಸಾರಿ ಅಥವಾ ಐವತ್ತೆರಡು ಸಾರಿ ಈ ರೀತಿಯಾಗಿ ಕೂಡ ನೀವು ಅಲ್ಲೇ ಕೂತ್ಕೊಂಡು ಹೇಳ್ಕೊಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಈ ಮಂತ್ರವನ್ನು ಆದಷ್ಟು ನೀವು ನೂರ ಎಂಟು ಸಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಇದು ತುಳಸಿ ಮಂತ್ರ ಅಂತ. ತುಳಸಿ ಶಿವೆ ಶುದ್ಧ ಪಾಪಹಾರಿಣೆ ಪುಣ್ಯದೆ ನಮಸ್ತೆ ನಮಸ್ತೆ ನಮೋ ನಮಃ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ತುಳಸಿ ಶಿವೆ ಶುದ್ಧ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಮಸ್ತೆ ನಮೋ ನಮಃ. ಈ ಮಂತ್ರವನ್ನು ನೀವು ಇಲ್ಲಿ ಮೊಬೈಲ್ ನೋಡ್ಕೊಂಡಾದರೂ ಹೇಳ್ಬೋದು ಅಥವಾ ಒಂದು ಬುಕ್ಕಲ್ಲಿ ಬರ್ಕೊಂಡು ಆ ಬುಕ್ಕಲ್ಲೂ ಕೂಡ ನೋಡಿಕೊಂಡು ಹೇಳ್ಬೋದು. ಇದು ತುಳಸಿ ಮಂತ್ರ. ತುಳಸಿ ಗಿಡಕ್ಕೆ ನಾವು ಪ್ರತಿದಿನ ನಾವು ಪೂಜೆ ಮಾಡ್ತಾ ಇರ್ತೀರಿ. ಪೂಜೆ ಮಾಡೋ ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಂಡು ನೀವು ಪೂಜೆ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಉಳಿದು ನಿಮ್ಮ ಎಲ್ಲ ಕಷ್ಟಗಳನ್ನು, ಏನೇ ಬಾಧೆಗಳಿರಲಿ, ಏನೇ ಕಷ್ಟಗಳಿರಲಿ, ನಿಮ್ಮ ಎಲ್ಲದನ್ನು ಪರಿಹಾರ ಅನ್ನೋದು ಮಾಡ್ತಾ ಹೋಗ್ತಾಳೆ. ಅದಕ್ಕೋಸ್ಕರ ಅದರಲ್ಲೂ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಈ ರೀತಿಯಾಗಿ ನೀವು ದೀಪವನ್ನು ಹಚ್ಚೋದು, ಹಾಗೆಯೇ ತುಳಸಿ ಗಿಡಕ್ಕೆ ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿ ತುಳಸಿ ಗಿಡಕ್ಕೆ ಹಾಕಿ ಈ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಎಂತಹ ಸಮಸ್ಯೆಗಳು, ರೋಗ ರುಜಿನಗಳು, ಕಷ್ಟಗಳು ಇದ್ದರೂ ಕೂಡ ಪರಿಹಾರ ಆಗುತ್ತೆ. ನಮ್ಮ ಮನೆಯ ಮುಂದೆಯೇ ತುಳಸಿ ಗಿಡ ತೋರಿಸ್ತಾ ಇರ್ತದೆ. ನಾವು ಚೆನ್ನಾಗಿ ಆಗೋದಾಗಲಿ ಅಥವಾ ನಮ್ಮ ಮನೇಲಿ ಏನಾದರೂ ಅನಾಹುತ ನಡೆಯುತ್ತೆ ಅಂದರೆ ತುಳಸಿ ಗಿಡನೇ ತೋರಿಸ್ತಾ ಇರುತ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗ್ತಾ ಇದೆ ಅಥವಾ ಎಷ್ಟೇ ಹಾಕಿದ್ರೂ ತುಳಸಿ ಗಿಡ ಬರ್ತಾ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇನೋ ಸಮಸ್ಯೆ ಇದೆ ಅಂತ. ಇದ್ದಕ್ಕಿದ್ದಂಗೆ ತುಳಸಿ ಗಿಡ ಏನಾದರೂ ಒಣಗ್ತು ಅಂದರೆ ನಿಮ್ಮ ಮನೆಯಲ್ಲಿ ಏನೋ ಒಂದು ಕಷ್ಟ ಕಾದಿದೆ ಅಂತ ಅರ್ಥ.
ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಎಷ್ಟು ಚೆನ್ನಾಗಿರುತ್ತೋ ಅದರಲ್ಲಿ ಹೂವು ಬಂದಿರುತ್ತೆ ನೋಡಿ. ಆ ಹೂವು ಏನಾದರೂ ತುಂಬ ಚೆನ್ನಾಗಿ ಬಂತು ಅಂದರೆ ನಿಮ್ಮ ಮನೆಯಲ್ಲಿ ಅಷ್ಟು ಸಮೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ದಿನದಿಂದ ನೀವು ದಿನಕ್ಕೆ ನೀವು ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗ್ತೀರಿ. ಹಾಗಾಗಿ ನಿಮ್ಮ ಮನೆ ಮುಂದೆ ಇರುವಂಥ ತುಳಸಿ ಗಿಡನೇ ನಿಮ್ಮ ಆದಾಯ ನಷ್ಟವನ್ನು ಕೂಡ ತೋರಿಸ್ತಾ ಇರುತ್ತೆ. ಅದಕ್ಕೋಸ್ಕರ ತುಳಸಿ ಗಿಡಕ್ಕೆ ತುಂಬ ನೀರನ್ನು ಹಾಕಬಾರ್ದು. ತುಂಬ ನೀರನ್ನು ಹಾಕಿದ್ರೆ ಆ ಬೇರೆಲ್ಲ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಅದರಲ್ಲೂ ಈಗ ಮಳೆಗಾಲದಲ್ಲಿ ಅತಿ ಕಡಿಮೆ ನೀರನ್ನು ಹಾಕಬೇಕಾಗತ್ತೆ, ಅಥವಾ ಆಲ್ಟರ್ನೇಟ್ ಡೇಸ್ ಹಾಕಿದ್ರೂ ಪರವಾಗಿಲ್ಲ. ಇನ್ನು ತುಳಸಿ ಗಿಡಕ್ಕೆ ಬೆಳಗ್ಗೆ ಸಂಜೆ ಪೂಜೆ ಮಾಡೋದನ್ನು ಮಾತ್ರ ಮಿಸ್ ಮಾಡಬಾರ್ದು. ತುಳಸಿ ಗಿಡ ನಮ್ಮ ಮನೆಗೆ ಎಂತಹ ನಮ್ಮ ಮನೆಗೆ ರಕ್ಷಣೆಯನ್ನು ನೀಡ್ತಾ ಇರುತ್ತೆ, ಎಂತಹ ಕಷ್ಟಗಳು ಬಂದರೂ. ಏಕೆಂದರೆ ಇವು ಯಾವಾಗಲೂ ನಮ್ಮ ಮೇನ್ ಡೋರಿಂದನೇ ನಮಗೆ ಏನಾದರೂ ನಮ್ಮ ಮೇನ್ ಡೋರಿಂದನೇ ನಮಗೆ ನೆಗೆಟಿವ್ ಎನರ್ಜಿ ಆಗಲಿ ಅಥವಾ ಮಾಟ ಮಂತ್ರ ಆಗಲಿ ಅಥವಾ ಯಾವುದೋ ಒಂದು ಕೆಟ್ಟ ಶಕ್ತಿ ಇದ್ರೂ ಕೂಡ ನಮ್ಮ ಮೇನ್ ಡೋರಿಂದನೇ ಬರಬೇಕು. ಹಾಗಾಗಿ ನಾವು ಮೇನ್ ಡೋರ್ ಹತ್ರನೇ ನಾವು ಯಾವಾಗಲೂ ನಾವು ಹೊರ ಒಳಗಡೆ ಅಂದರೆ ಮೇನ್ ಡೋರ್ ಒಳಗಡೆ ಹೋಗ್ಬೇಕಂದ್ರೆ ನಮ್ಮ ಬಲಭಾಗದಲ್ಲಿ ತುಳಸಿ ಗಿಡ ಇರಬೇಕು. ನಾವು ಒಳಗಡೆಯಿಂದ ಹೊರಗಡೆ ಹೋಗ್ಬೇಕಂದ್ರೆ ನಮ್ಮ ಎಡಗಡೆ ಭಾಗದಲ್ಲಿ ತುಳಸಿ ಗಿಡ ಇರಬೇಕು. ಅದಕ್ಕೋಸ್ಕರ ನೀವು ತುಳಸಿ ಗಿಡ ಇದ್ದರೆ ನಿಮ್ಮ ಆತ್ಮ ರಕ್ಷಕ ಅಂತಲೂ ಹೇಳ್ಬೋದು. ಹಾಗಾಗಿ ನಾಳೆ ಸಂಜೆ ನೀವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ಬೇಕಂದ್ರೆ ಈ ರೀತಿಯಾಗಿ ದೀಪವನ್ನು ಹಚ್ಚೋದು. ಹಾಗೆಯೇ ತುಳಸಿ ಗಿಡಕ್ಕೆ ನೀರಿನ ಜೊತೆ ಈ ಒಂದು ವಸ್ತುವನ್ನು ಮಿಕ್ಸ್ ಮಾಡಿ ನೀವು ತುಳಸಿ ಗಿಡಕ್ಕೆ ಅರ್ಪಣೆ ಮಾಡಿ ಈ ಮಂತ್ರವನ್ನು ಹೇಳಿ. ಎಂತಹ ಸಮಸ್ಯೆಗಳಿದ್ರೂ ಬಗೆಹರಿಯುತ್ತೆ. ಪ್ರತಿದಿನ ಈ ಮಂತ್ರವನ್ನು ಹೇಳ್ತಾ ಬನ್ನಿ, ನಿಮ್ಮ ಮನೇಲಿ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಯಾರು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇಂತಹ ದಿನಗಳು, ಅದರಲ್ಲೂ ನಾಳೆ ವಿಶೇಷವಾಗಿ ನಾವು ಅಮಾವಾಸ್ಯೆಯ ದಿನ, ಅದರಲ್ಲೂ ನಮಗೆ ಆಷಾಢ ಅಮಾವಾಸ್ಯೆಯ ದಿನ ಈ ರೀತಿಯಾಗಿ ನಾವು ತುಳಸಿ ಗಿಡದ ಮುಂದೆ ದೀಪ ಹಚ್ಚೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಬಗೆಹರಿತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.